ಲೋಕಸಭಾ ಚುನಾವಣೆಗೆ ಇನ್ನೇನು ದಿನಗಳು ಹತ್ತಿರವಾಗುತ್ತಿದ್ದಂತೆ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ಹಾಗೂ ಕಾರ್ಯಕರ್ತರ ಸಭೆಗಳು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ತುಮಕೂರು ನಗರದಲ್ಲಿ ಕಗ್ಗಂಟಾಗಿದ್ದ ಬ್ಲಾಕ್ ಕಾಂಗ್ರೆಸ್ನ 1 ಮತ್ತು 2ನೇ ಘಟಕದ ಕಚೇರಿಗಳನ್ನು ನಗರ ಹೊರವಲಯದ ರಿಂಗ್ ರಸ್ತೆಯಲ್ಲಿ ತೆರೆಯುವ ಮೂಲಕ congress ಪಕ್ಷದ ಅಭ್ಯರ್ಥಿ ಮುದ್ದಹನುಮೇಗೌಡ ಅವರ ಗೆಲುವಿಗೆ ನಾಂದಿ ಹಾಡಲಾಗಿದೆ ಎಂದು congress ಮುಖಂಡ ಇಕ್ಬಾಲ್ ಅಹಮದ್ ಅವರು ತಿಳಿಸಿದರು. ನೂತನ ಕಚೇರಿಗೆ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆಎನ್ ರಾಜಣ್ಣ, congress ಲೋಕಸಭಾ ಅಭ್ಯರ್ಥಿ ಮುದ್ದನಗೌಡರವರು ಚಾಲನೆ ನೀಡಿದರು. ತುಮಕೂರು ನಗರ congress ಕಾರ್ಯಕರ್ತರಿಗೆ ಸಭೆಗಳನ್ನು ನಡೆಸಲು ಕಗ್ಗಂಟಾಗಿದ್ದ ನಗರ ಬ್ಲಾಕ್ congress ಕಚೇರಿ 1 ಮತ್ತು 2ನ್ನು ತೆರೆಯಲಾಗಿದ್ದು, ನಗರ ಎಲ್ಲಾ congress ಮುಖಂಡರು ಈ ಕಚೇರಿಯಲ್ಲಿ ಸಭೆ ನಡೆಸುವ ಮೂಲಕ ಮತ ಪ್ರಚಾರ ನಡೆಸಿ ಹಿಂದಿನ ಎಲ್ಲಾ ಕಹಿ ಘಟನೆಗಳನ್ನು ಮರೆತು ನಮ್ಮ ನಾಯಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಮಾಡಿ ಅವರ ಗೆಲುವಿಗೆ ಶ್ರಮಿಸಬೇಕು ಎಂದು ಇಕ್ಬಾಲ್ ಅನ್ಸರಿ ಮನವಿ ಮಾಡಿದರು.
ವೇದಿಕೆ ಮೇಲೆ ಅವರ ಮುಂದೆ ಹೇಳ್ತೇನೆ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಯಾವ ದೂರು ತರಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ congress ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಸೋದಕ್ಕೆ ಯಾವ್ಯಾವ ತಂತ್ರ ಮಂತ್ರ ನೀವೇನ್ ಹೇಳ್ಕೊಡ್ತೀರ ಅದನ್ನೆಲ್ಲ ನಾವು ಚಾಚು ತಪ್ಪದೆ ಮಾಡ್ತೀವಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ, ಏನ್ ಈ ಸಭೆಗೆ ತಾವು ಇಲ್ಲಿಗೆ ಆಗಮಿಸಿದ್ದೀರಿ, ಎಲ್ಲ ಕೆಲಸಗಳ ಒತ್ತಡವನ್ನು ಬಿಟ್ಟು ಈ ನಗರ ವಿಧಾನಸಭಾ ಕ್ಷೇತ್ರದ ಈ ಪ್ರಚಾರ ಸಭೆಗೆ ತಾವು ಆಗಮಿಸಿದ್ದೀರಿ. ತಮಗೆ ಜಿಲ್ಲಾ congress ಸಮಿತಿ ವತಿಯಿಂದ, ನಗರ congress ಸಮಿತಿ ವತಿಯಿಂದ, ನಮ್ಮೆಲ್ಲರ ವತಿಯಿಂದ, ಎಲ್ಲ ಮಹಾಜನತೆಯ ಪರವಾಗಿ ನಿಮಗೆ ಈ ವೇದಿಕೆಗೆ ನಾನು ಹೃತ್ಪೂರ್ವವಾದ ಸುಸ್ವಾಗತವನ್ನು ಬಯಸುತ್ತೇನೆ.